ಅರವತ್ತು ವರ್ಷದಿಂದ ನಾವು ಹೊಲ ಭೂಮಿ ಮಾಡ್ತಾ ಇದ್ದೀವಿ. ಈಗ ಇವರು ಇವಾಗ ನಮಗೆ ತೊಂದರೆ ಕೊಡ್ತಾವ್ರೆ.
ಸಂಜೆ ಆರು ಗಂಟೆಗೆ ಅಕ್ರಮವಾಗಿ ಪಂಚಾಯತಿನ ಓಪನ್ ಮಾಡಿ ಅವ್ರಿಗೆ ಸಂಬಂಧಪಟ್ಟ ಹೆಸರುಗಳನ್ನ ಇನ್ನೂರು ಜನ ಇವರಿಗೆ ಸೈಟ್ ಕೊಡಬೇಕು ಅಂತ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ.
ನಾವಿವಾಗ ಕೇಳಕ್ ಹೋದ್ರೆ ನಿಮ್ಗೆ ಬೇಕೇ ಇಲ್ಲ, ಹೋಗಿ ನೀವು ಹೋಗಿ ನಿಮ್ಗೆ ತಾಕತ್ತಿದ್ರೆ ಹೋಗಿ ಮಾಡ್ಕೊಳ್ರಿ, ನಮ್ ತಾಕತ್ತದೆ ನಾವು ಮಾಡ್ತೀವಿ, ನಿಮ್ ತಾಕತ್ತಿದ್ರೆ ನೀವು ಹೋಗಿ ಮಾಡ್ಕೊಳ್ರಿ. ಅರವತ್ತು ವರ್ಷದಿಂದ ನಾವು ಹೊಲ ಮಾ ಭೂಮಿ ಮಾಡ್ತಾ ಇದ್ದೀವಿ. ಈಗ ಇವರು ಇವಾಗ ನಮಗೆ ತೊಂದರೆ ಕೊಡ್ತಾವ್ರೆ. ಗೊತ್ತು ನಮಗೆ ಗೊತ್ತಿಲ್ದಂಗೆ ಸೈಟ್ ಮಾಡೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಾವ್ರೆ. ನಮಗೆ ನಾವು ಇಷ್ಟ ಇಲ್ಲ, ನಮಗೆ ಭೂಮಿ ಬೇಕು.
ಎಷ್ಟು ಎಕರೆಯಲ್ಲಿ ಇದ್ದೀರಿ ನೀವು ಪೊಸಿಷನ್?
ಮುಕ್ಕಾಲು ಎಕರೆ ಮುಕ್ಕಾಲು ಎಕರೆ ಒಬ್ಬೊಬ್ರು.
ಹಾಂ, ಎಷ್ಟು ಕುಟುಂಬ? ಎಷ್ಟು ಜನ ಇದ್ದೀರಿ ಅದರಲ್ಲಿ?
ನಲವತ್ತು ನಾಲ್ಕು ಜನ.
ಹಾಂ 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 ಇವಾಗ ನಿಮ್ಮ ನಿಮ್ಮನ್ನೇ ಬಿಟ್ಬಿಟ್ಟು ಬೇರೆಯವ್ರಿಗೆಲ್ಲ ಸೈಟ್
ಸೈಟ್ಗಳು ಮಾಡ್ತಾವ್ರೆ. ನಮ್ಮ ಹೆಸರೇ ಇಲ್ಲ, ನಾವು ಹೊಲ ಮಾಡೋರ ಹೆಸರಿಲ್ಲ. ಬೇರೆಯಿಂದ ಸಾಬ್ರು ಅವರು ಇವರು ಬಂದು ಸೈಟ್ಗಳು ಹಂಚ್ತಾವ್ರೆ. ನಾವು ಇವಾಗ ಕೇಳಕ್ ಹೋದ್ರೆ ನಿಮ್ಗೆ ಬೇಕೇ ಇಲ್ಲ, ಹೋಗಿ ನೀವು ಹೋಗಿ ನಿಮ್ಗೆ ತಾಕತ್ತಿದ್ರೆ ಹೋಗಿ ಮಾಡ್ಕೊಳ್ರಿ, ನಾವು ಮಾಡೋದು ಮಾಡೇ ಮಾಡ್ತೀವಿ, ನಮ್ಮ ತಾಕತ್ತದೆ ನಾವು ಮಾಡ್ತೀವಿ, ನಿಮ್ಗೆ ತಾಕತ್ತಿದ್ರೆ ನೀವು ಹೋಗಿ ಮಾಡ್ಕೊಳ್ರಿ.
ಪಾಣಿಲಿ ಹೆಸರು ಕುಡ್ಸ್ಕೊಂಡ್ ಬಂದ್ಬಿಟ್ಟು ನಿಮಗೆ
ಹಾಂ ಹಾಂ ಅಂತ ಹೇಳಿ ಜಗಳ ಮಾಡ್ತಾವ್ರೆ. ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದನೂ ಮಾಡ್ತಾನೆ ಇದ್ದೀವಿ. ನಾವಿದ್ದೀವಿ, ಉಳುಮೆ ಮಾಡ್ತಾ ಇದ್ದೀವಿ. ಹಾಂ,
ಈಗ ನಿಮಗೆ ಆ ಭೂಮಿ ಕಿತ್ಕೊಂಡ್ರೆ ನಿಮ್ಗೆ ಯಾವ ರೀತಿ ಪರಿಹಾರ ಕೊಡ್ಬೇಕು ಅಂತ ಇದು ಮಾಡ್ತೀರಮ್ಮ?
ಏ ಅದು ಬಿಟ್ಟರೆ ನಮ್ಗೇನು ಗತಿ ಇಲ್ಲ, ಅದೇ ನಮಗೆ ಗತಿ. ಹಾಂ, ಭೂಮಿ ಬೇಕು.
ನಮ್ಮ ಅತ್ತೆ ಮಾವ ಮಾಡ್ತಿದ್ರು, ನಾವು ಬಂದು ಅದನ್ನು ಕ್ಲೀನ್ ಮಾಡ್ಕೊಂಡು ಭೂಮಿ ಮಾಡ್ತಾಯಿದ್ದೀವಿ. ನಮ್ಮ ಮೂರು ಜನ ಹೆಣ್ಣು, ಮೂರು ಜನ ಗಂಡವ್ರೆ. ನಾವು ಭೂಮಿ ಬೇಕು, ನಾವು ಭೂಮಿ ಬಿಡಲ್ಲ. ಕಳ್ಪತ್ರ ಮಾಡ್ಕೊಂಡು ನಿನ್ನೆ ದಿನ ಎಲ್ಲರಿಗೂ ದಲ್ಲ ಇದು ಲಜ್ಜೆ ಮಾಡವ್ರೆ. ಅದಕ್ಕೆ ನಾವು ಹೋಗಿದ್ದೀವಿ, ಹೋಗಿ ಕೇಳಿದ್ದೀವಿ, ನಮಗೆ ಯಾವುದು ಕೊಡಲಿಲ್ಲ ಅವರು, ಯಾವ ಉಸ್ತುವಾರಿನೂ ಕೊಡಲಿಲ್ಲ. ಎದ್ರು ನೆಟ್ಕೋದ್ರು. ಅದಕ್ಕೆ ನಾವಿಲ್ಲಿ ಜಾಗ ಜಾಗಕ್ಕೆ ಬಂದಿದ್ದೀವಿ.
ನಿಮ್ಮ ಹೆಸರಿಗೆ ಉಳುಮೆ ಚೀಟಿ ಏನಾರ ಕೊಟ್ಟಿದ್ದಾರೆ?
ಏನೂ ಇಲ್ಲ, ಏನೂ ಇಲ್ಲ. ಮಾಡ್ತೀವಿ ತಿಂತೀವಿ, ಮಾಡ್ತೀವಿ ತಿಂತೀವಿ.
ಇದುವರೆಗೂ
ಹ್ಮ್, ಇದುವರೆಗೂ ಮಾಡ್ತೀವಿ ತಿಂತೀವಿ.
ಇವಾಗ ಏನೋ ಆ ಜಾಗದಲ್ಲಿ ಸೈಟ್ ಮಾಡ್ತೀನಿ ಅಂತಾರೆ, ಏನ್ ಹೇಳ್ತೀರಮ್ಮ?
ಬಾ ಜಾಗನೇ ಬಿಡಲ್ಲ ನಾವು. ಮುಕ್ಕಾಲು ಎಕರೆ ಮುಕ್ಕಾಲು ಎಕರೆನೇ ಹಂಚ್ಕೊಂಡಿದ್ದೀವಿ. ಬಡವರು ನಾವೆಲ್ಲರೂ ಚೆನ್ನಾಗಿರೋಣ ಅಂತ ಹಂಚ್ಕೊಂಡಿದ್ದೀವಿ.
ನಿಮ್ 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 ನಡುವೆ ಯಾವುದೇ ಕಿತ್ತಾಟ ಇಲ್ಲ?
ಇಲ್ಲ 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 ಇಲ್ಲ.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಕಿರಣ್ ಕುಮಾರ್ ಮಾತಾಡೋದು. ಈ ಶುಕ್ರವಾರ ಶುಕ್ರವಾರ ಸಂಜೆ ಆರು ಗಂಟೆಗೆ ಅಕ್ರಮವಾಗಿ ಪಂಚಾಯತಿನ ಓಪನ್ ಮಾಡಿ ತಾಲೂಕ್ ಪಂಚಾಯತಿಯಲ್ಲಿ ವರ್ಕ್ ಮಾಡೋ ಒಬ್ಬ ಸಾಗರ್ ಎಂಬ ಒಬ್ಬ ವ್ಯಕ್ತಿ ನಮ್ಮ ಕುಂಬಾರಳ್ಳಿ ಗ್ರಾಮದ ಬಡವರ ಜಮೀನನ್ನು ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಅಂತ ಹೇಳಿ ಏಕಾಏಕಿ ಯಾವುದೇ ಗ್ರಾಮ ಸಭೆಯನ್ನು ಮಾಡದೆ, ಯಾವುದೇ ವಿಶೇಷ ಗ್ರಾಮ ಸಭೆ ಅಂತ ಹೇಳಿ ಯಾವುದೇ ಒಂದು ವಾರ್ಡ್ ಸಭೆ ಮುನ್ನ ಮುಂದೆ ಹಿಂದೆ ವಾರ್ಡ್ ಸಭೆಯನ್ನು ಮಾಡದೆ, ಯಾವುದೇ ಗ್ರಾಮಗಳಿಗೆ ಪ್ರಸ್ತುತಪಡಿಸದೆ ಗ್ರಾಮ ಸಭೆ ವಿಶೇಷ ಗ್ರಾಮ ಸಭೆ ಅಂತ ಆಯೋಜನೆ ಮಾಡಿ ಆರು ಎಲ್ಲ ಗ್ರಾಮ ಪಂಚಾಯತಿ ಮೇ ಸಭ ಸದಸ್ಯರು ಹೋದ ಮೇಲೆ ಆರು ಗಂಟೆ ಮೇಲೆ ತಮಗಿಷ್ಟ ಬಂದ ಹಾಗೆ ಪಿ ಡಿ ಒ ಅಧ್ಯಕ್ಷರು ಇವರೆಲ್ಲರೂ ಸೇರಿ ಸಾಗರ್ ಸೇರಿ ನಮ್ಮ ಪಂಚಾಯತಿನ ಅಕ್ರಮವಾಗಿ ಆರು ಗಂಟೆ ಮೇಲೆ ಓಪನ್ ಮಾಡಿ ಅವ್ರಿಗೆ ಸಂಬಂಧಪಟ್ಟ ಹೆಸರುಗಳನ್ನ ಇನ್ನೂರು ಜನ ಇವರಿಗೆ ಸೈಟ್ ಕೊಡಬೇಕು ಅಂತ ರೆಜುಲೇಷನ್ ಪಾಸ್ ಮಾಡಿದ್ದಾರೆ ವಿಶೇಷ ಗ್ರಾಮ ಸಭೆಯಲ್ಲಿ ಅಂತ ಹೇಳಿ ಅದನ್ನು ಅಪ್ರೂವ್ ಮಾಡಿದ್ದಾರೆ. ಅದ್ರ ವಿರುದ್ಧವಾಗಿ ನಮ್ಮ ಕುಂಬಾರಳ್ಳಿ ಗ್ರಾಮಸ್ಥರು ಇಡೀ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ನಾ ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೇಳ ಕೇಳೋಕ್ಕೆ ಈ ಒನ್ನ ಸ್ಪಾಟಿಗೆ ಬರಲಿ ಅಂತ ನಾವು ಕೇಳ್ತಾ ಇದ್ದೀವಿ. ಇದ್ರ ಬಗ್ಗೆ ನ್ಯಾಯ ದೊರಕಿಸ್ಕೊಡೋವರೆಗೂ ಈ ಗ್ರಾಮ ಪಂಚಾಯಿತಿಯಿಂದ ನಾವು ಹೊರಗಡೆ ಹೋಗಲ್ಲ. ಯಾವುದೇ ರೀತಿ ಇ ಒ ಇಲ್ಲಿ ಸ್ಪಾಟಿಗೆ ಬರಬೇಕಾಗಿ ವಿನಂತಿ.